Welcome to part two video friends. ಈಗ ಹೋಗ್ತಾ ಇದ್ರೆ ಹೋಗ್ತಾನೇ ಇರ್ಬೇಕು ಅನಿಸ್ತೈತಲ್ಲ. ಪರಿಸರ ಮಾತ್ರ ಭಾರಿ ಚೆನ್ನಾಗಿದೆ. ಚಿರತೆ ಮನೆಗೆ ದಾರಿ. ಪ್ಲಾಸ್ಟಿಕ್ ಎಸೆಯಬೇಡಿ, ಜನ ಏನು ಮಾಡಬೇಡಿ ಅಂತಾರೆ ಅದನ್ನೇ ಮಾಡ್ತಿರ್ತಾರೆ. ಪ್ಲಾಸ್ಟಿಕ್ ಎಸಿಬೇಡಿ ಅಂತ ಹಾಕಿದ್ದಾರೆ ಇಲ್ಲಿ. ಇಲ್ಲೆಲ್ಲ ಪಕ್ಕದಾಗೆಲ್ಲ ಎಸೆದೋಗ್ಬಿಟ್ಟವ್ರು. ಸುಂದರ ಸುಂದರದ ಚಿರತೆ ನೋಡಪ್ಪ, ಪಂಪ ಮಲಗಿಬಿಟ್ಟಿದಾವೆ.
ಅದು ಸಣ್ಣ ಹುತ್ತ.
ಹ್ಮ್ ಕರೆಕ್ಟ್, ಈಗ ಕಟ್ತೈತ್ ನೋಡೋದು.
ಹ್ಞೂ, ಕಟ್ತೈತೆ.
ಪ್ರಕೃತಿನ ಕಾಪಾಡಬೇಕು. ಪ್ರಕೃತಿ ನಾವು ಕಾಪಾಡಿದ್ರೆ ಪ್ರಕೃತಿ ನಮ್ಮನ್ನು ಕಾಪಾಡುತ್ತೆ ಅನ್ನೋದು ಮನುಷ್ಯ ಯಾವತ್ತು ಮರಿಬಾರ್ದು ಅಲ್ವಾ? ನೋಡ್ರಿ ಹೆಂಗಿದೆ, ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ ಪ್ಲೇಸ್ ಮಾತ್ರ. ಹುಲಿ ಹುಲಿ
ಹ್ಞೂ, ಸ್ನಾನ ಮಾಡ್ತದೆ, ಸ್ನಾನ ಸ್ನಾನ ಮಾಡ್ತದೆ, ಸ್ನಾನ ಸ್ನಾನ ಮಾಡ್ತದೆ. ಹೌದು, ಸ್ನಾನ ಮಾಡ್ತಲ್ಲ.
ಹುಲಿ.
ನೀರ್ನಾಗ ಸ್ನಾನ ಮಾಡ್ತದೆ. ನೀರು ಅಲ್ಲಿ ನೀರು ಮೇಲೆ ಫಾಲ್ಸ್ ಬರ್ತಲ್ಲ. ಸೋಪ್ ಇಲ್ಲ ಅದಕ್ಕೆ, ಸೋಪ್
ಇವಾಗ ಕೃಷ್ಣ ಮೃಗ,
ಇಲ್ಲಿ ತೆಗೆದು ಬಿಡೋದು ಅದು.
ಕೃಷ್ಣ ಮೃಗ ಹೋಗ್ತಾ ಇದ್ದೀವಿ ಇವಾಗ, ನೋಡೋಣ ಬನ್ನಿ.
ಅಲ್ಲಿ ಕುಂತವಲ್ಲ ಕೃಷ್ಣ
ಅಲ್ಲಿದಾವ ನೋಡಿ
ಬ್ಲ್ಯಾಕ್ ಬಕ್ ಕೃಷ್ಣ ಮೃಗ,
ಯಪ್ಪ, ತಲೆ ಸಿಕ್ಕೊಂಡ್ಬಿದ್ದ, ತಲೆ ಸಿಕ್ಕೊಂಡ್ಬಿದ್ದ.
ಕೃಷ್ಣ ಮೃಗ.
ಚುಕ್ಕಿ ಜಿಂಕೆ.
ಹತ್ತನ ಇದನ್ನ. ನಂಗೆ
ಸ್ವಲ್ಪ ಡೌನ್.
ಚೆನ್ನಾಗ್ ಬರ್ತೈತಾ ಇಲ್ಲ ಹೇಳೆ. ಓ ಅಕ್ಕ, ನಿಂಗ್ ಸಾಕ್ ಬಾರೆ.
ಜಿಂಕೆ ನೋಡಿದ್ವಿ, ಕೃಷ್ಣ ಮೃಗ ನೋಡಿದ್ವಿ, ಇವಾಗ ನೀಲ ಮೃಗ ನೋಡೋಣ. ನೋಡಿ, ಇಪ್ಪತ್ತೊಂದು ವರ್ಷ ಅಷ್ಟೇ ಬದುಕೋದು. ನೂರಿಪ್ಪತ್ತರಿಂದ ಇನ್ನೂರ ನಲ್ವತ್ತು ಕೆ ಜಿ ಇರ್ತಾವಂತೀವಿ ನೀಲಗಾಯಿ ಜಿಂಕೆ. ಗುಟ್ಕಾ ತಂಬಾಕು ಸೇವನೆ ನಿಷೇಧಿಸಿದೆ ಅಂತ ಹಾಕಿದ್ದಾರೆ. ಎಲ್ಲ ಕ್ಲೀನ್ಲೆಸ್ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ವಾತಾವರಣ ಮಾತ್ರ ಹೈ ಕ್ಲಾಸ್, ಎನಿ ಟೈಮ್ ಕೂಲಾಗಿರುತ್ತಂತೆ. ತಿಂದು ಫ್ಲಾಟ್ ಆಗ್ಬಿಟ್ಟಿದ್ದಾವೆಲ್ಲ. ಇಲ್ಲಿ ನೋಡ್ಬೋದು, ಒಂದೇ ಒಂದು ನರಿ ಐತೆ, ಮಿಕ್ಕಿದೆಲ್ಲ ಒಳಗಿದ್ದಾವೆ. ಬಿಸಿಲಿಗೆ ಸರ್ರೆ ತಿಂದು ಮಕ್ಕೊಂಬಿಟ್ಟೈತೆ ಇದು.
ಈಗ ಹೊರಗಡೆ ಬಂದ್ವಿ.
ಬಂದರೆ ಮಿಸ್ ಮಾಡ್ದಂಗೆ ಅಕಸ್ಮಾತ್ ಚಿತ್ರದುರ್ಗಕ್ಕೆ ಬಂದರೆ ಕೋಟೆ ನೋಡ್ರಿ. ಹಾಗೆ ಈ ಗಿರು ಅಂದರೆ ಮೇಜು ಅದನ್ನು ಮರಿಬೇಡಿ, ಬಂದು ನೋಡ್ಕೊಂಡು ಹೋಗ್ರಿ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಮಕ್ಕಳಿಗೆ ಆಟ ಆಡೋಕ್ಕಿದೆ, ಒಳ್ಳೊಳ್ಳೆ ಪ್ರಾಣಿ ಪಕ್ಷಿ ಎಲ್ಲ ಇದ್ದಾವೆ, ಸುತ್ತಮುತ್ತ ಅರಣ್ಯ ಎಲ್ಲ ಇದೆ, ಚೆನ್ನಾಗಿದೆ, ನೋಡ್ಕೊಂಡು ಹೋಗ್ರಿ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.